Hi guys, welcome to new vlog. ನಮ್ಮ ಇಂಜಿನಿಯರಿಂಗ್ ಬ್ಯಾಚುಲರ್ ಲೈಫ್ ಸ್ಟೋರಿನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ನಮ್ಮ ರೂಮ್ ಬಂದ್ಬಿಟ್ಟು 335. ಆ ರೂಮಿನಲ್ಲಿ ಒಂದು ಸ್ಟೋರಿ ಇದೆ. ಆ ಕಥೆನೇ ನಿಮ್ಮ ಮುಂದೆ ಇವತ್ತು ಇಡ್ತಾ ಇದ್ದೀನಿ ಗೈಸ್. ಮೊದಲಿಗೆ ಬಂದಾಗ ನಮ್ಗೆ ಕಾಣೋದು ಜೀವನದಲ್ಲಿ ಬೆಳಕು. ಬೆಳಕಲ್ಲಿ ಸ್ವಿಚ್ ಮೇನ್ ಇಂಪಾರ್ಟೆಂಟ್. ಹಂಗೆ ನಮ್ಮ ಪಾಡಿನ್ಗೆ ನಾವು ಇವತ್ತು ಸರ್ಕ್ಯೂಟ್ ಬೋರ್ಡನ್ನ ಇಡಿಸಿದೀವಿ. ಆದರೆ ಅವನು ಹೊಟ್ಟೆ ಒಳಗಡೆ ಸರ್ಕ್ಯೂಟ್ ಬೋರ್ಡ್ ಇಡಿಸಿದೀವಿ ಗೈಸ್. ಇವಾಗ ಇನ್ನು ನೆಕ್ಸ್ಟ್ ಬಂತಂದ್ರೆ ನೆಕ್ಸ್ಟ್ ಮೆಮೊರಿ ಫುಲ್ ಕಾಣೋದು ನಮ್ಮ ಹುಡುಗರಿಗೆ ಬುಲೆಟ್ ಇದ್ರೇನೆ ಚಂದ. ಹಾಗೆ ಗುಂಡಿಗೆಲ್ಲ ಹೆಂಗೆ ಗುಂಡಿ ಇರ್ತದೆ, ಹಂಗೆ ಈ ಬುಲೆಟ್ ಅಲ್ಲಿ ಒಂದು ದಮ್ ಅಂತ ಇರ್ತದೆ ಗೈಸ್. ಆಯ್ತಾ? ನೆಕ್ಸ್ಟ್ ಬಂದು ಗೈಸ್, ವಿದ್ಯಾವಿನಾಯಕ ಗಣಪತಿ. ಆ ವಿದ್ಯಾವಿನಾಯಕ ಗಣಪತಿನೇ ನಾವು ಹಿಡ್ಕೊಂಡ್ಸಿದೀವಿ ಗೈಸ್ ಗೋಡೆದಲ್ಲಿ. ನೆಕ್ಸ್ಟ್ ನಮ್ಮ ಅಣ್ಣ ಜಯಂತ್ ಅಣ್ಣ. ಜಯಂತ್ ಅಣ್ಣ ಬಂದು ಇವತ್ತು ರೂಮ್ ಕ್ಲೀನ್ ಮಾಡ್ತಿದ್ದಾರೆ ಗೈಸ್. ಒಂದ್ ತಿಂಗಳಿಂದ ನಮ್ ಬ್ಯಾಚುಲರ್ ಲೈಫ್ ಸ್ಟೋರಿ ಹೆಂಗಿದೆ ಅಂದ್ರೆ ಗೈಸ್, ಈ ಕೆಲಸ ಮಾಡಕ್ಕೆ ಪುರ್ಸೋತಿಲ್ಲ ಗೈಸ್, ಆ ತರ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ನಮ್ ರೂಮಲ್ಲಿ ಕಬರ್ಡ್ ಹೆಂಗಿದೆ ನೋಡಿ ಬನ್ನಿ ಗೈಸ್. ನೆಕ್ಸ್ಟ್ ಒಂದು ವರ್ಷ ಆಯ್ತು ಗೈಸ್ ಬಂದು. ಹೆಂಗಿದೆ ಅಂದ್ರೆ ಬಟ್ಟೆನೇ ಮಡ್ಚಾಕಿಲ್ಲ. ಬಟ್ಟೆ ಒಗೆದು ಸುಮಾರು ದಿನ ಆಗಿದೆ ಗೈಸ್. ನೆಕ್ಸ್ಟ್ ಕಬರ್ಡ್ ನಮ್ಮ ಪವನಂದು. ಪವನ್ ಒಂದು ಸ್ವಲ್ಪ ಕ್ರಿಯೇಟಿವಿಟಿ ಆಗಿ ಇಟ್ಟಿದ್ದಾನೆ. A lot of a time to sleep after death work with your alert you. This is ನಮ್ಮ ಜಯಂತ ಅವರ ಕಬರ್ಡ್ ಗೈಸ್. ಎಣ್ಣೆ ಎಲ್ಲ ಮುಳುಗಿದಾನೆ ಗೈಸ್, ತಲೆಗಾಕೆ ಎಣ್ಣೆ ಗೈಸ್. ಒಂದೊಂದು ಕತೆ ಒಂದೊಂದು ರೂಪ ಇದೆ ಗೈಸ್. ಅದನ್ನ ನಾನು ನಿಮ್ಮ ಮುಂದೆ ತಂದು ಇಡುವ ಪ್ರಯತ್ನ ಮಾಡ್ತೀನಿ. ಒಬ್ಬೊಬ್ಬರ ಲೈಫ್ ಸ್ಟೋರಿ, ಒಬ್ಬೊಬ್ಬರ ಪ್ರತಿಭೆಗಳನ್ನ ನಿಮ್ಮ ಮುಂದೆ ತಂದು ಇಡ್ತೀನಿ ಗೈಸ್. ಸಪೋರ್ಟ್ ಮಾಡಿ ಪ್ಲೀಸ್, ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇದು ಈಗ ಪೀಸ್ ಆಗಿರೋ ಗಣ್ಣನ್ನ ಚೂರ್ ಚೂರಲ್ಲಿ ಒಂದು ಕತೆ ಇದೆ ಗೈಸ್.
ಹೋಗ್ಲಾ ಬಾಯ್ ಹೊಡ್ಕಂಡೆ.
ಅಣ್ಣ ಅಷ್ಟೊತ್ತಿಂದ ಕಸ ಗುಡಿಸ್ಬಿಟ್ಟು ಇವಾಗ ಗೇಮ್ ಆಡಕ್ ಹೋಗಿದ್ದಾನೆ ಗೈಸ್. ಇದು ಒಂದು ಡೆಡಿಕೇಶನ್ ನಮ್ಮ ಅಣ್ಣಂದು.
ರೂಮಲ್ಲಿ ರೂಮ್ ಕ್ಲೀನ್ ಮಾಡ್ತಾನೆ ಕಣ.
ಗೈಸ್, 10 ನಿಮಿಷದಲ್ಲಿ ರೂಮ್ ಕ್ಲೀನ್ ಮಾಡ್ಬಿಟ್ಟು ಹೆಂಗಿದೆ ಅಂತ ತೋರಿಸ್ತೀವಿ ಗೈಸ್. ಹೆಂಗಿದೆ ಅಂತ ಕಮೆಂಟ್ ಮಾಡಿ ಕಮೆಂಟ್ ಬಾಕ್ಸಲ್ಲಿ. Okay guys.
ಕೊಡಲ್ಲ.
ಹಾಯ್ ಗೈಸ್, ಮೊದಲು ನೋಡಿದಾಗ ಹೆಂಗಿತ್ತು ನಮ್ಮ ರೂಮು, ಯಾವ ಥರ ಇತ್ತು ಅಂತ ಕಮೆಂಟ್ ಮಾಡಿ ಗೈಸ್ ಕಮೆಂಟ್ ಬಾಕ್ಸಲ್ಲಿ. ಇವಾಗ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಗೈಸ್.
ಲವ್ ಎಲ್ ಕಿಟ್ ಕೊಡ್ಲಾ ವೈಭವ್?
ನಮ್ಮ ಜೀವನನೇ ಹೆಂಗೆ ವಿಚಿತ್ರವಾಗಿರ್ತದೆ.
ಲೇ ವೈಭವ್, ಎಲ್ ಕಿಟ್ ಕೊಡು.
ವಿಚಿತ್ರವಾಗಿ ಒಂದು ನೂರಾರು ಸಮಸ್ಯೆಗಳಿರ್ತವೆ. ಅದಕ್ಕೆಲ್ಲ ಏನು ಎದುರ್ಕಾದೆ ಗೈಸ್, ನಮ್ಮ ಜೀವನನ ನಾವೇ ರೂಢಿಸ್ಕೋಬೇಕು. ನಾವೇ ನಮ್ಗೆ ಇಷ್ಟ ಬಂದಾಗೆ ಇಷ್ಟು ಸ್ಟೈಲಲ್ಲಿ ಇಟ್ಕೋಬೇಕು ಗೈಸ್. ಈ ಪೊರ್ಕೆ ಇವಾಗ ನಮ್ಗೆ ಯೂಸ್ ಆಯಿತು, ಒಂದು ಮೂಲೆ ಇರ್ತದೆ ಗೈಸ್. ಹಾಗೆ ನಮ್ಮ ಜೀವನದಲ್ಲಿ ಫ್ರೆಂಡ್ಶಿಪ್ ಅನ್ನೋದು ಮುಖ್ಯ ಗೈಸ್. ಹೆಂಗೆ ಅಂದರೆ ಸ್ಟಾರ್ಟಿಂಗ್ ಅಂದರೆ ನಾವು 4 ವರ್ಷ ಜರ್ನಿ ಇಂಜಿನಿಯರಿಂಗ್ ಲೈಫಲ್ಲಿ. ಸ್ಟಾರ್ಟಿಂಗಿಂದನೂ ಒಂದೇ ರೂಮಲ್ಲಿ ನೂರಾರು ಜಗಳ ಆಡಿ, ನೂರಾರು ಕತೆಗಳಾಗಿ, ಏನೇ ಆಗಲಿ ಗೈಸ್, ಫ್ರೆಂಡ್ಶಿಪ್ ಜೊತೆ ಫ್ರೆಂಡ್ ಆಗಿರ್ತೀವಿ ಗೈಸ್. ಇದೇ ಲೈಫ್ ಜೀವನ. Student life is golden life ಅಂತಾರೆ ಗೈಸ್. ಸ್ಟೂಡೆಂಟ್, ಒಬ್ಬೊಬ್ಬ ಸ್ಟೂಡೆಂಟ್ ಅಲ್ಲಿ ಒಂದೊಂದು ಕಲೆ ಇದೆ ಗೈಸ್. ಅವ್ರಿಗೆ ಮಾಡೋಕ್ಕಾಗದೆ ಏನು ನೂರಾರು ಕಷ್ಟಗಳಿಂದ ಅದು ಅವಿತು ಕುಳಿತಿರ್ತದೆ ಗೈಸ್. ಆ ಕತೆಗಳನ್ನ ನಿಮ್ಮ ಮುಂದೆ ನಾನು ತರೋಕೆ ತುಂಬಾ ಪ್ರಯತ್ನ ಮಾಡ್ತೀನಿ ಗೈಸ್. ನಿಮ್ಮ ಸಪೋರ್ಟ್ ಬೇಕು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ಸಿಗುವ ಮತ್ತೆ.